ನಮಸ್ತೆ ವೀಕ್ಷಕರೇ ಯೋಗವನ್ನು ಬೆಟ್ಟದ ಮನೆಮದ್ದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸಾಮಾನ್ಯವಾಗಿ ಜ್ವರ ಅನ್ನೋದು ಮನೆಯಲ್ಲಿ ಎಲ್ಲರಲ್ಲೂ ಕಾಡ್ತಾ ಇರುತ್ತೆ ಅದಕ್ಕೆ ಯಾವುದೇ ರೀತಿಯ ಒಂದು ಚಳಿಗಾಲ ಮಳೆಗಾಲ ಅನ್ನೋ ಒಂದು ವಾತಾವರಣದ ಅವಶ್ಯಕತೆನೂ ಇಲ್ಲ ಬೇಸಿಗೆಯಲ್ಲೂ ಜ್ವರ ಬರುತ್ತೆ ಮಳೆಗಾಲದಲ್ಲೂ ಜ್ವರ ಬರುತ್ತೆ ಚಳಿಗಾಲದಲ್ಲೂ ಜ್ವರ ಬರುತ್ತೆ ಒಂದೊಂದು ಕಾಲದಲ್ಲಿ ಬರೋ ಜ್ವರಕ್ಕೆ ಒಂದೊಂದು ಕಥೆಗಳನ್ನು ನಾವು ಹೇಳ್ತಾ ಇರ್ತೀವಿ ಆದರೆ ಈ ಜ್ವರ ಯಾಕೆ ಬರಬೇಕು ಇದನ್ನು ನಾವು ಯೋಚಿಸ್ಬೇಕಾಗತ್ತೆ ಜ್ವರ ಬಂದಾಗ ಮನೆಯಲ್ಲೇ ಹೇಗೆ ಗುಣಪಡಿಸ್ಕೊಳ್ಬೇಕು ಔಷಧಿ ಮಾತ್ರೆಗಳನ್ನು ಸೇವಿಸಿದೆ ಇಂಜೆಕ್ಷನ್ಗಳಿಗೆ ಹೋಗದೆ ಅಡ್ಮಿಟ್ ಆಗದೆ ಒಂದು ಚಿಕ್ಕ ಜ್ವರಕ್ಕೆ ನಾವು ಮನೆಯಲ್ಲಿ ಔಷಧಿ ಮಾಡ್ಕೊಳೋಕ್ಕೆ ಸಾಧ್ಯ ಇಲ್ವಾ ಇದೆಲ್ಲದರ ಆಲೋಚನೆ ನೀವು ಮಾಡಿದ್ರೆ ನಿಮ್ಮ ಅಡುಗೆ ಮನೆಯಲ್ಲೇ ಇದೆ ನಿಮ್ಮ ಮನೆಮದ್ದು ಖಂಡಿತವಾಗ್ಲೂ ಯಾವುದೇ ಸಮಸ್ಯೆಗಳನ್ನು ಬಾರದೆ ನಿಮ್ಮ ಜ್ವರವನ್ನು ನಿವಾರಣೆ ಮಾಡ್ಕೊಳ್ತೀರಾ ಸಮಸ್ಯೆಗಳು ಕೂಡಲೇ ನಿಮಗೆ ಒಂದು ಪ್ರಶ್ನೆ ಮೂಡುತ್ತೆ ಯಾವ ರೀತಿ ಸಮಸ್ಯೆ ಬರುತ್ತೆ ಜ್ವರ ಬಂದ ಮೇಲೆ ನಿಮಗೆ ಸಾಮಾನ್ಯವಾಗಿ ಜ್ವರ ಬಂದ ತಕ್ಷಣ ಒಂದು ಮಾತ್ರೆ ಹುಡುಕ್ತೀರಾ ಜ್ವರಕ್ಕೆ ಮಾತ್ರೆ ಆ ಮಾತ್ರೆನ ನುಂಗಿದ್ಮೇಲೆ ಏನಾಗುತ್ತೆ ತಕ್ಷಣ ಒಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ನಿಮ್ಮ ಜ್ವರ ಬಿಟ್ಟು ಹೋಗುತ್ತೆ ಮೈಯೆಲ್ಲ ಬೆವರುತ್ತೆ ಅವ ಆ ನಂತರ ನಿಮಗೆ ಜ್ವರ ಹೋಗಿದೆ ಅಂತ ಅನಿಸುತ್ತೆ ಆದರೆ ಆ ಮಾತ್ರೆಯಿಂದ ಆದಂಥ ಪರಿಣಾಮಗಳಿದೆಯಲ್ಲ ಜ್ವರ ಹೋದ್ಮೇಲೆ ಸುಸ್ತು ಬಿಟ್ಟಿಲ್ಲ ಊಟ ಸೇರ್ತಾ ಇಲ್ಲ ಊಟಕ್ಕೆ ರುಚಿ ಆಗ್ತಾಯಿಲ್ಲ ಹೆಸಿಡಿಟಿ ಜಾಸ್ತಿ ಆಗ್ತಾ ಇದೆ ಹೊಟ್ಟೆ ಉರಿ ಜಾಸ್ತಿ ಆಗ್ಬಿಟ್ಟಿದೆ ಒಂದು ಮಾತ್ರೆ ನುಂಗಿದ್ದೆ ನನಗೆ ಮೂರು ದಿನ ಆದರೂ ನನ್ನ ಸಮಸ್ಯೆ ಬಗೆಹರೋದಿಲ್ಲ ಈ ರೀತಿ ಪಾರ್ಶ್ವ ಪರಿಣಾಮಗಳು ಆಗದೆ ನಿಮ್ಮ ಅಡಿಗೆ ಮನೆಯಲ್ಲೇ ಔಷಧಿ ಇರುವಾಗ ಯಾಕೆ ಜ್ವರವನ್ನು ನೀವು ಮನೆಯಲ್ಲಿ ಗುಣಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಖಂಡಿತವಾಗಲೂ ಜ್ವರದ ಕಾರಣವನ್ನು ತಿಳ್ಕೊಳ್ಳಿ ಜ್ವರಕ್ಕೆ ಔಷಧಿಯನ್ನು ತಿಳ್ಕೊಳ್ಳಿ ಐದೇ ನಿಮಿಷದ ಔಷಧಿಯಲ್ಲಿ ನಿಮ್ಮ ಜ್ವರವನ್ನು ಸಂಪೂರ್ಣ ನಿವಾರಣೆ ಮಾಡ್ಕೊಳ್ತೀರಾ ಜ್ವರ ಅಂತಕ್ಕಂಥದ್ದು ಒಂದು ಸೋಂಕು ಈ ಸೋಂಕು ದೇಹದ ಒಳಭಾಗ ಲ್ಲೂ ಉತ್ಪತ್ತಿ ಆಗ್ಬೋದು ಅಥವಾ ದೇಹದ ಹೊರಭಾಗದಿಂದ ಕೂಡ ನಿಮ್ಮ ದೇಹವನ್ನು ಆವರಿಸಬಹುದು ಆದರೆ ಅದಕ್ಕೆ ಕಾರಣ ನಮ್ಮ ದೈಹಿಕ ನಿಶಕ್ತಿ ಅಥವಾ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯ ಕೊರತೆ ಜೀರ್ಣಶಕ್ತಿಯ ಕೊರತೆ ತೀವ್ರ ಮಲಬದ್ಧತೆ ಇವೆಲ್ಲ ಕಾರಣಗಳು ನಿಮ್ಮ ಜ್ವರಕ್ಕೆ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ ನಿಮ್ಮ ದೇಹದಲ್ಲಿ ಯಾವಾಗ ಶಕ್ತಿಯನ್ನು ಕಳ್ಕೊಳ್ತಾ ಹೋಗ್ತಿರೋ ಹೊರಭಾಗದ ಸೋಂಕುಗಳು ಬಹುಬೇಗ ಆವರಿಸ್ತವೆ ಜೊತೆಗೆ ನಿಮ್ಮ ದೇಹದ ಒಳಭಾಗದಲ್ಲೇ ಒಂದಷ್ಟು ಸೋಂಕುಗಳು ಕಾಯ್ತಾ ಇರ್ತವೆ ಯಾವ ವಾತಾವರಣಕ್ಕೆ ನಿಮಗೆ ಯಾವ ರೀತಿ ಕಷ್ಟವನ್ನು ಕೊಡಬಹುದು ಅನ್ನೋದನ್ನು ಅವು ತೀರ್ಮಾನ ಮಾಡಿಟ್ಕೊಂಡು ನಿಮ್ಮನ್ನು ಕಾಯ್ತಾ ಇರೋದ್ರಿಂದ ಇಲ್ಲಿ ನಿಮ್ಮ ರೋಗ ನಿರೋಧಕ ಶಕ್ತಿ ನಿಮ್ಮ ದೇಹಕ್ಕೆ ಬರೋಬಹುದಂತಹ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡ್ತಿರ್ತವೆ ಯಾವ ಸಮಸ್ಯೆ ಬಂದಾಗ ನಾನು ಹೇಗೆ ಹೋರಾಟ ಮಾಡಿ ಈ ದೇಹವನ್ನ ಕಾಪಾಡಬಹುದು ಅಂತ ಆದ್ರೆ ಇತ್ತೀಚಿನ ನಮ್ಮ ತಪ್ಪುಗಳು ರೋಗ ನಿರೋಧಕ ಶಕ್ತಿಯನ್ನ ಕಳೆದು ದೇಹವನ್ನು ಹಾಳು ಮಾಡಬಹುದಾದಂತಹ ಶಕ್ತಿಗಳನ್ನು ನಾವು ಹೆಚ್ಚಳ ಮಾಡ್ತಾ ಇದ್ದೀವಿ ಇದರಿಂದ ಯಾವುದೇ ವಾತಾವರಣದಿಂದ ಅಥವಾ ಯಾವುದೇ ಆಹಾರದಿಂದ ಅಥವಾ ಮತ್ತೊಬ್ಬರ ದೇಹದಿಂದ ಬರ್ಬ ಬರಬಹುದಾದಂಥ ಸೋಂಕುಗಳನ್ನು ಬಹುಬೇಗ ಅವು ಆಕರ್ಷಿಸ್ತಾ ಇದೆ ನಿಮ್ಮ ದೇಹವನ್ನು ಹಾಳು ಮಾಡಲಿಕ್ಕೆ ಆತುರದಿಂದ ಕಾಯ್ತಾ ಇದೆ ಅಂತಲೇ ಹೇಳ್ಬೋದು ಇದೇ ಕಾರಣಕ್ಕೆ ನಿಮಗೆ ಆಗಾಗ ಜ್ವರ ಬರುವಂಥ ಸಮಸ್ಯೆ ಹೆಚ್ಚಾಗ್ತಾ ಇದೆ ರಕ್ತಹೀನತೆ ಕೊರತೆ ಕೂಡ ಹೆಚ್ಚಿನ ಮಟ್ಟದಲ್ಲಿ ಜ್ವರವನ್ನು ತರಿಸುತ್ತೆ ರಕ್ತದಲ್ಲಿ ಅಶುದ್ಧತೆ ರಕ್ತದಲ್ಲಿ ಯಾವುದೇ ರೀತಿ ಅಂಶ ಕಫದ ಅಂಶ ಸೇರಿದಾಗ ಏನು ನಾವು ಆಮವಾತ ಅಂತ ಹೇಳ್ತೀವಿ ಈಗ ಚಿಕನ್ ಗುನಿಯಾ ಜ್ವರ ಬಂದಿದೆ ಟೈಫೈಡ್ ಜ್ವರ ಬಂದಿದೆ ಡೆಂಗ್ಯೂ ಜ್ವರ ಬಂದಿದೆ ಇದೆಲ್ಲವೂ ಬಂದು ನಿಮ್ಮ ರಕ್ತದಲ್ಲಿ ಇರ್ತಕ್ಕಂಥ ಸೋಂಕುಗಳ ಕಾರಣವಾಗಿರುತ್ತೆ ನಿಮ್ಮ ಆಹಾರದಲ್ಲಿ ಉತ್ಪತ್ತಿಯಾಗಿರುವಂತಹ ತ್ಯಾಜ್ಯಗಳು ನಿಮ್ಮ ರಕ್ತವನ್ನು ಸೇರಿದಾಗ ರಕ್ತದಲ್ಲೇ ಸೋಂಕು ಹೆಚ್ಚಾದಾಗ ಈ ರೀತಿ ಜ್ವರ ಆಗಾಗ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ ಸೊ ಇದಕ್ಕೆಲ್ಲ ಕಾರಣ ನಮ್ಮ ತಪ್ಪಿದ ಜೀವನ ಶೈಲಿ ಅಂತಲೇ ಹೇಳ್ಬೋದು ಇಂತಹ ಜ್ವರ ಬಂದಾಗ ನೀವು ಮಾಡಬೇಕಾಗಿರೋ ಸಿಂಪಲ್ ಒಂದು ಮನೆ ಮದ್ದನ್ನು ಖಂಡಿತವಾಗ್ಲೂ ಯಾವುದೇ ವಯಸ್ಸಿನ ವಯೋಮಿತಿ ಇಲ್ಲದೆ ಮಾಡ್ತಾ ಬನ್ನಿ ಕೇವಲ ನಾಲ್ಕು ಗಂಟೆಯಲ್ಲಿ ನಿಮ್ಮ ಜ್ವರವನ್ನು ನೀವು ನಿವಾರಣೆ ಮಾಡಿಕೊಳ್ಬಹುದು ಅದಕ್ಕೆ ಬೇಕಾಗಿರೋವಂಥ ಔಷಧಿ ಒಂದು ಲೀಟರ್ ನೀರನ್ನು ತೆಗೆದುಕೊಳ್ಳಿ ಅದಕ್ಕೆ ಒಂದು ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿಯಷ್ಟು ತಾಜಾ ಬೇವಿನ ಎಲೆಗಳು ಕಹಿ ಬೇವು ಬೇವಿನ ಎಲೆಗಳನ್ನು ಅದರಲ್ಲಿ ಸೇರಿಸಿ ಒಂದು ನಾಲ್ಕು ಚಮಚದಷ್ಟು ಜೀರಿಗೆಯನ್ನು ಸೇರಿಸ್ಕೊಳ್ಳಿ ನಾಲ್ಕು ಚಮಚದಷ್ಟು ಧನಿಯಾ ಅಥವಾ ಕೊತ್ತಂಬರಿ ಬೀಜ ಅಂತ ಹೇಳ್ತೀವಿ ಇದನ್ನು ಅದರಲ್ಲಿ ಸೇರಿಸಿ ಶುದ್ಧ ಅರಿಶಿನ ಹಸಿ ಅರಿಶಿನ ಸಿಕ್ಕರೆ ಒಳ್ಳೆಯದು ಸಿಕ್ಕಿಲ್ಲ ಅಂದರೆ ಶುದ್ಧ ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ಬೋದು ಸ್ವಲ್ಪ ಶುಂಠಿ ಶುಂಠಿ ಜಾಸ್ತಿ ಏನು ಅವಶ್ಯಕತೆ ಇರೋದಿಲ್ಲ ಸ್ವಲ್ಪ ಶುಂಠಿಯನ್ನು ಸೇರಿಸ್ಕೊಳ್ಳಿ ಮತ್ತು ಬೆಲ್ಲ ರುಚಿಗೆ ಇದಿಷ್ಟನ್ನು ಸೇರಿಸಿ ಒಂದು ಲೀಟರ್ ನೀರು ಅರ್ಧ ಲೀಟರ್ಗೆ ಬರುವ ತನಕ ಅದನ್ನು ಕುದಿಸ್ಕೊಳ್ಬೇಕು ಇದು ನಿಮಗೆ ಕಷಾಯ ತಯಾರಾಗಿರುತ್ತೆ ಆದರೆ ಈ ಕಷಾಯವನ್ನು ಒಂದೇ ಸರಿ ಸೇವನೆ ಮಾಡಬಾರ್ದು ಅತಿಯಾದ ಜ್ವರ ಇದ್ದಲ್ಲಿ ಗಂಟೆಗೆ ನೂರು ಎಲ್ ಅಷ್ಟು ಒಂದು ಲೋಟ ಅಂದರೆ ನೀವು ಚಹಾ ಕುಡಿಯುವಂಥ ಲೋಟದಲ್ಲಿ ಗಂಟೆಗೆ ಒಂದು ಲೋಟದಷ್ಟು ಸೇವನೆ ಮಾಡ್ತಾ ಆ ಅರ್ಧ ಲೀಟರ್ ಕಷಾಯವನ್ನು ನಾಲ್ಕರಿಂದ ಐದು ಗಂಟೆ ಒಳಗಾಗಿ ಅದನ್ನು ಖಾಲಿ ಮಾಡ್ಕೊಳ್ಳಿ ಕೇವಲ ನಾಲ್ಕು ಗಂಟೆ ಒಳಗಡೆ ನಿಮ್ಮ ಜ್ವರ ಬಿಟ್ಟೋಗುತ್ತೆ ಜ್ವರ ಬಿಟ್ಟು ಹೋದ್ಮೇಲೆ ಆಗೋ ಅನುಭವ ಇದೆಯಲ್ಲ ನಿಮಗೆ ಜ್ವರ ಬಂದಿತ್ತು ಅನ್ನೋ ಕ್ಷಣಗಳು ಕೂಡ ನಿಮಗೆ ನೆನಪಿರೋದಿಲ್ಲ ಹಸಿವು ಚೆನ್ನಾಗಿರುತ್ತೆ ಬಾಯಿಗೆ ರುಚಿ ಇರುತ್ತೆ ಊಟ ಚೆನ್ನಾಗಿ ಮಾಡ್ತಿರೋ ಸುಸ್ತು ಆಯಾಸ ಇರೋದಿಲ್ಲ ಜ್ವರ ಬಂದು ಹೋದ್ಮೇಲೆ ಇನ್ನೊಂದಷ್ಟು ನೀವು ಆ್ಯಕ್ಟಿವನ್ನು ಆಗಲಿಕ್ಕೆ ನಿಮ್ಮ ದೇಹ ಸಹಕಾರವನ್ನು ಮಾಡುತ್ತೆ ಅಂತಹ ಒಂದು ಔಷಧಿ ಈ ಬೇವಿನ ಕಷಾಯ ಸೊ ಇದನ್ನು ನೀವು ಜ್ವರ ಬಂದಾಗ ಮಾಡುವಂಥದ್ದು ಇನ್ನು ಚಿಕನ್ ಗುನಿಯಾ ಟೈಫಾಯ್ಡ್ ಮತ್ತು ಡೆಂಗ್ಯೂ ಅಂತಹ ದೊಡ್ಡ ದೊಡ್ಡ ಜ್ವರಗಳು ಬಂದಾಗ ಎಂಟು ದಿನಗಳ ಕಾಲ ಇದನ್ನು ನೀವು ಮಾಡಿಕೊಳ್ಬೇಕಾಗುತ್ತೆ ಪ್ರತಿದಿನ ಅರ್ಧ ಲೀಟರಷ್ಟು ಕಷಾಯವನ್ನು ಎಂಟು ದಿನಗಳ ಕಾಲ ಸೇವನೆ ಮಾಡ್ತಾ ನಿಮ್ಮ ಆಹಾರದಲ್ಲಿ ಖಾರ ಮಸಾಲೆ ಗಟ್ಟಿ ಪದಾರ್ಥಗಳನ್ನು ಸೇವಿಸಬಾರ್ದು ಜ್ವರ ಬಂದ ಸಂದರ್ಭದಲ್ಲಿ ಆದಷ್ಟು ಮೃದು ಆಹಾರಗಳನ್ನ ಸೇವಿಸ್ತಾ ನೀರಿನ ಅಂಶವನ್ನ ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಜ್ವರವನ್ನು ಬಹುಬೇಗ ನಿವಾರಣೆ ಮಾಡಿಕೊಳ್ಬಹುದು ಇನ್ನು ಇದೇ ರೀತಿಯ ಹೆಚ್ಚಿನ ಸಮಸ್ಯೆಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಬೇಕಂತ ಹೇಳಿದ್ರೆ ಕೇವಲ ಐದು ನಿಮಿಷ ಪ್ರತಿದಿನ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಾರೆ ನಿಮ್ಮ ಅಡುಗೆ ಮನೆಯ ಪದಾರ್ಥಗಳ ನಿಮ್ಮ ಮನೆ ಔಷಧಿ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಂಡ್ರೆ ನಿಮ್ಮ ಮನೆಯ ವೈದ್ಯರು ನೀವೇ ಆಗ್ತೀರಾ ಯಾವುದೇ ಆಸ್ಪತ್ರೆಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ ಇನ್ನು ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಮಾಹಿತಿಗಳನ್ನು ಪಡೆದುಕೊಳ್ಬೋದು ನಮಸ್ಕಾರ